बोलो भारत माता की! बोलो भारत माता की! बोलो भारत माता की!
ನಿಧಿ ಅಪ್ಕೆನಿಕಟ್ ಕಾರ್ಯಕ್ರಮದಂದು, ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿ ಆವರಣದಲ್ಲಿ ಇಪಿಎಸ್ ಪಿಂಚಣಿದಾರರ ಮೂವತ್ತನೇ ಬೃಹತ್ ಪ್ರತಿಭಟನಾ ಸಭೆ ಜರುಗಿತು. ಬಿಎಂಟಿಸಿ ಕೆಎಸ್ಆರ್ಟಿಸಿ ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತರ ಟ್ರಸ್ಟ್ ವತಿಯಿಂದ ಈ ಸಭೆಯನ್ನು ಆಯೋಜಿಸಲಾಗಿತ್ತು. ಕನಿಷ್ಠ ಹೆಚ್ಚುವರಿ ಪಿಂಚಣಿ ಏಳು ಸಾವಿರದ ಐನೂರು ಭತ್ಯೆ ಹಾಗೂ ವೈದ್ಯಕೀಯ ಸೌಲಭ್ಯವನ್ನು ಇಪಿಎಸ್ ನಿವೃತ್ತರಿಗೆ, ಇಪಿಎಸ್ ವ್ಯಾಪ್ತಿಯಲ್ಲಿ ಬರದ ನಿವೃತ್ತರಿಗೆ ಐದು ಸಾವಿರ ಕೂಡಲೇ ನೀಡಬೇಕೆಂದು ಆಗ್ರಹಿಸಿ ಪ್ರತಿಭಟನಾಕಾರರು ಧಿಕ್ಕಾರದ ಘೋಷಣೆಯೊಂದಿಗೆ ಮನವಿ ಪತ್ರವನ್ನು ಕೇಂದ್ರ ಕಾರ್ಮಿಕ ಹಾಗೂ ಉದ್ಯೋಗ ಖಾತೆಯ ಸಚಿವರುಗಳಾದ ಶ್ರೀ ಮನ್ಸುಖ್ ಮಾಂಡವೀಯ ಹಾಗೂ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರಿಗೆ ಉಲ್ಲೇಖಿಸಿದ್ದು, ಇನ್ನೂರ ಮೂವತ್ತೆಂಟನೇ ಸಿಬಿಟಿ ಸಭೆ ಅಕ್ಟೋಬರ್ ಹನ್ನೊಂದು ಹಾಗೂ ಹನ್ನೆರಡು ರಂದು ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಉಲ್ಲೇಖಿತ ಮನವಿಯನ್ನು ಈ ದಿನವೇ ಕಳುಹಿಸಿಕೊಡಬೇಕೆಂದು ಅಧಿಕಾರಿಗಳಿಗೆ ನೀಡಲಾಯಿತು. ಸಂಘದ ಖಜಾಂಚಿ ಡೋಲಪ್ಪನವರು ಎಲ್ಲಾ ಮುಖಂಡರು ಹಾಗೂ ಪ್ರತಿಭಟನಾಕಾರರನ್ನು ಸ್ವಾಗತಿಸುವ ಮೂಲಕ ಸಭೆಗೆ ಚಾಲನೆ ನೀಡಿ ಮಾತನಾಡುತ್ತಾ, ಬಿಎಂಟಿಸಿ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಸಂಘ ಇಪಿಎಸ್ ನಿವೃತ್ತರ ಬೇಡಿಕೆಗಳಿಗೆ ಸಂಬಂಧಿಸಿದಂತೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ಕಳೆದ ಏಳೆಂಟು ವರ್ಷಗಳಿಂದ ನಡೆಸಿದ ಹೋರಾಟದ ವಿವರವನ್ನು ಸಭೆಗೆ ತಿಳಿಸಿದರು. ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಅಕ್ಟೋಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ನಗರದ ಫ್ರೀಡಂ ಪಾರ್ಕ್ ಮೈದಾನದಲ್ಲಿ ಜರುಗುವ ಇಪಿಎಸ್ ನಿವೃತ್ತರ ಬೃಹತ್ ಪ್ರತಿಭಟನಾ ಸಮಾವೇಶ, ಇದೇ ಅಕ್ಟೋಬರ್ ಹನ್ನೊಂದು ಹಾಗೂ ಹನ್ನೆರಡು ರಂದು ಬೆಂಗಳೂರಿನಲ್ಲಿ ಜರುಗುವ ಸಿಬಿಟಿ ಸಭೆಯಲ್ಲಿ ಇಪಿಎಸ್ ನಿವೃತ್ತರ ಬಹುದಿನಗಳ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಅತ್ಯಂತ ಪರಿಣಾಮಕಾರಿಯಾದ ಹೋರಾಟಕ್ಕೆ ನಾಂದಿಯಾಗುತ್ತದೆ ಎಂದು ತಿಳಿಸಿದರು. ಈ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ರಾಜ್ಯ ಉಚ್ಚ ನ್ಯಾಯಾಲಯದ ನಾಲ್ಕು ಜನ ಖ್ಯಾತ ವಕೀಲರು ಭಾಗವಹಿಸಲಿದ್ದು, ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹಾಗೂ ವಿವಿಧ ರಾಜ್ಯಗಳ ಉಚ್ಚ ನ್ಯಾಯಾಲಯಗಳು ನೀಡಿರುವ ತೀರ್ಪುಗಳ ಬಗ್ಗೆ ವಿಶ್ಲೇಷಿಸಿ, ಜಂಟಿ ಆಯ್ಕೆ ಪತ್ರ ಸಲ್ಲಿಸಿರುವ ಎಲ್ಲ ಇಪಿಎಸ್ ನಿವೃತ್ತರು ಅಧಿಕ ಪಿಂಚಣಿಗೆ ಹೇಗೆ ಅರ್ಹರು ಎಂಬ ಬಗ್ಗೆ ಪ್ರಸ್ತುತಪಡಿಸಲಿದ್ದಾರೆ. ಏನೇ ಆಗಲಿ, ಈ ಬೃಹತ್ ಪ್ರತಿಭಟನಾ ಸಭೆ ನಿವೃತ್ತರ ದಿಕ್ಕನ್ನೇ ಬದಲಿಸಲಿದೆ ಎಂದು ಸಭೆಗೆ ತಿಳಿಸಿದರು. ಸಂಘದ ಕಾರ್ಯಾಧ್ಯಕ್ಷರಾದ ಶಂಕರ್ ಕುಮಾರ್ ಮಾತನಾಡಿ, ಕಮಾಂಡರ್ ಶ್ರೀ ಅಶೋಕ್ ರಾಹುತ್ ರವರ ನೇತೃತ್ವದಲ್ಲಿ ಇದುವರೆಗೂ ನಡೆಸಿದ ನಮ್ಮ ಹೋರಾಟಕ್ಕೆ ಯಾವುದೇ ಪ್ರತಿಫಲ ಸಿಗದೇ ಇರುವುದಕ್ಕೆ ಬೇಸರ ವ್ಯಕ್ತಪಡಿಸಿ, ಇದುವರೆಗೂ ನಾವು ನಡೆಸಿದ ಹೋರಾಟ ವ್ಯರ್ಥವಾಗಲು ಬಿಡುವುದಿಲ್ಲ, ನಿಮ್ಮ ಬೆಂಬಲ ಹಾಗೂ ಸಹಕಾರ ಇದೇ ರೀತಿಯಾಗಿ ಮುಂದುವರೆಯಲಿ ಎಂದು ಮನವಿ ಮಾಡಿದರು. ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ಟ್ರಸ್ಟ್ ಅಧ್ಯಕ್ಷರಾದ ಬ್ರಹ್ಮಚಾರಿ ಮಾತನಾಡಿ, ಇಪಿಎಸ್ ನಿವೃತ್ತರು ಬೀದಿಗಿಳಿದು ಹೋರಾಟ ಮಾಡಬೇಕು, ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು, ಈ ಸಿಬಿಟಿ ಸಭೆಯಲ್ಲಿ ನಮ್ಮ ಎಲ್ಲಾ ಬೇಡಿಕೆಗಳು ಈಡೇರದೆ ಹೋದಲ್ಲಿ ಉಗ್ರ ಹೋರಾಟಕ್ಕೆ ಸಿದ್ಧ ಎಂಬ ಸಂದೇಶ ನೀಡಿದರು. ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ನ ಖಜಾಂಚಿ ರಮೇಶ್ ಎಂ ನಾರಾಯಣಸ್ವಾಮಿ ಹಾಗೂ ಡಿವಿ ನಾರಾಯಣಸ್ವಾಮಿ ಇನ್ನೂ ಹಲವಾರು ಮುಖಂಡರು ಹಾಜರಿದ್ದು ಪ್ರತಿಭಟನಾ ಸಭೆಗೆ ಮೆರುಗು ನೀಡಿದರು. ಅಂತಿಮವಾಗಿ ಇಪಿಎಫ್ಒ ಅಧಿಕಾರಿಗಳು ನಮ್ಮ ಮನವಿ ಪತ್ರ ಸ್ವೀಕರಿಸಿ ಮಾತನಾಡುತ್ತಾ, ಇಂದಿನ ಸಭೆಯ ಸಂಪೂರ್ಣ ವಿವರಗಳನ್ನು ಕೇಂದ್ರ ಸಚಿವರ ಕಾರ್ಯಾಲಯಕ್ಕೂ ಹಾಗೂ ನವದೆಹಲಿಯಲ್ಲಿನ ತಮ್ಮ ಮೇಲಾಧಿಕಾರಿಗಳಿಗೂ ಕಳಿಸಿಕೊಡುವುದಾಗಿ ತಿಳಿಸಿ ಸ್ವೀಕೃತಿ ನೀಡುತ್ತಾರೆ. ಸಂಘದ ಪದಾಧಿಕಾರಿಗಳಾದ ರಂಗನಾಥ್, ಮನೋಹರ್, ನಾಗರಾಜು, ರುಕ್ಮೇಶ್ ಹಾಗೂ ಕೃಷ್ಣಮೂರ್ತಿ ಹಾಜರಿದ್ದು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು.
के बोलो भारत माता के! बोलो भारत माता के!
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. E P S ninety five ಪಿಂಚಣಿದಾರರ ಹೋರಾಟಕ್ಕೆ, E P S ninety five ಪಿಂಚಣಿದಾರರ ಹೋರಾಟಕ್ಕೆ, E P S ninety five ಪಿಂಚಣಿದಾರರ ಹೋರಾಟಕ್ಕೆ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ಪ್ಲಸ್ ಡಿ ಎ. ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ಪ್ಲಸ್ ಡಿ ಎ. ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ಪ್ಲಸ್ ಡಿ ಎ. ಸುಪ್ರೀಂ ಕೋರ್ಟ್ ಆದೇಶವನ್ನ, ಸುಪ್ರೀಂ ಕೋರ್ಟ್ ಆದೇಶವನ್ನ, ಸುಪ್ರೀಂ ಕೋರ್ಟ್ ಆದೇಶವನ್ನ. ಭವಿಷ್ಯ ನಿಧಿ ಪ್ರಾಧಿಕಾರಸ್ಥರ ವಿಳಂಬ ನೀತಿಗೆ, ಭವಿಷ್ಯ ನಿಧಿ.
ವಕ್ರತುಂಡ ಮಹಾಕಾಯ ಕೋಟಿ ಕೂರ್ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಸ್ನೇಹಿತರೆ, E P S ninety five B M T C K S R T C ನಿವೃತ್ತ ನೌಕರರ ಸಂಘ ಮತ್ತು ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಸುಮಾರು ಎಂಟು ವರ್ಷಗಳಿಂದ ಇಪಿಎಸ್ ಪಿಂಚಣಿದಾರರ ಬವಣೆ ನಿವಾರಿಸುವ ಸಲುವಾಗಿ ಹೋರಾಟ ನಡೆಸುತ್ತಿರುತ್ತದೆ. ಪ್ರತಿ ತಿಂಗಳ ಇಪ್ಪತ್ತೇಳನೇ ತಾರೀಕಿನಂದು ಭವಿಷ್ಯ ನಿಧಿ ಕಚೇರಿಯ ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮದಂದು ಶಾಂತಿಯುತ ಪ್ರತಿಭಟನೆ ಮಾಡುತ್ತಾ ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ಪ್ಲಸ್ ಡಿಎ ಮತ್ತು ಅವಲಂಬಿತರಿಗೆ ಪೂರ್ಣ ಪಿಂಚಣಿಗಾಗಿ ಮನವಿ ಸಲ್ಲಿಸುತ್ತಾ ಬಂದಿರುತ್ತೇವೆ. ಮತ್ತು ಹೆಚ್ಚುವರಿ ಪಿಂಚಣಿ ಸಂಬಂಧ ದಿನಾಂಕ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನ ಯಥಾವತ್ ಜಾರಿ ಮಾಡಬೇಕೆಂದು ಮನವಿ ಸಲ್ಲಿಸುತ್ತಿರುತ್ತೇವೆ. ಈ ದಿನ ಮೂವತ್ತನೇ ಮನವಿ ಪತ್ರವನ್ನು ಸಲ್ಲಿಸುವ ಮತ್ತು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಬ- ಆಗಮಿಸಿರುವ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ E P S ninety five B M T C K S R T C ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರು, ಕಾರ್ಯಾಧ್ಯಕ್ಷರಾದ ಶಂಕರ್ ಕುಮಾರ್ ರವರು, ಜಂಟಿ ಕಾರ್ಯದರ್ಶಿಗಳಾದ ರುಕ್ಮೇಶ್ ರವರು, ನಾಗರಾಜ್ ರವರು ಹಾಗೂ ಸಂಘಟನಾ ಕಾರ್ಯದರ್ಶಿಗಳಾದ ರಂಗನಾಥ್ ರವರು ಹಾಗೂ ಸಹ ಸದಸ್ಯರಾದ ಕೃಷ್ಣಮೂರ್ತಿ ರವರಿಗೆ ಆದರದ ಸ್ವಾಗತವನ್ನ ಬಯಸುತ್ತೇನೆ. ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದ ಬ್ರಹ್ಮಚಾರ್ಯರವರು, ಖಜಾಂಚಿಗಳಾದ ಶ್ರೀ ರಮೇಶ್ ರವರಿಗೂ ಸಹ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ಮತ್ತು ವಿವಿಧ ಸಂಘ ಸಂಸ್ಥೆಗಳು ಬಂದಿರುವ ಎಲ್ಲ E P S ninety five ಪಿಂಚಣಿದಾರರಿಗೆ ನಮ್ಮ ಸಂಘದ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ.
ಕೆ ಎಸ್ ಆರ್ ಟಿ ಸಿ ನೌಕರರಲ್ಲಿ ನಾನು ಏನ್ ಮನವಿ ಮಾಡ್ಕೊತಾ ಇದ್ದೀನಿ ಅಂತ ಅಂದ್ರೆ, ನಾವು K S R T C ನೌಕರರು ಇಡೀ ಬೆಂಗಳೂರನ್ನೇ ನಮ್ಮ ಒಂದು ಸೇವೆ ಮುಖಾಂತರ ನಾವು ಗುರುತಿಸಿಕೊಂಡಿದ್ದೇವೆ. ಬೆಂಗಳೂರಿನಲ್ಲಿ K S R T C B M T C ನೌಕರರು ಅಂತ ಅಂದ್ರೆ ಪ್ರತಿಯೊಂದು ಏರಿಯಾದಲ್ಲೂ ಇದ್ದಾರೆ, ಪ್ರತಿಯೊಂದು ನ- ನ- ಬಡಾವಣೆಯಲ್ಲೂ ಕೂಡ ನಮ್ಮ ನೌಕರಿದ್ದಾರೆ. ಮಾನ್ಯರೇ, K S R T C B M T C ನೌಕರರು ತಾವೆಲ್ಲರೂ ಕೂಡ ಇದರಲ್ಲಿ ಕೈ ಜೋಡಿಸ್ಬೇಕು. ತಪ್ಪದೆ ನಮ್ಮ ಎರಡು ಮಾಸಿಕ ಸಭೆ ಮತ್ತೆ ಪ್ರತಿಭಟನಾ ಸಭೆಗೆ ಆಗಮಿಸಬೇಕು. ಪ್ರತಿ ತಿಂಗಳು ನಾವು ಇದನ್ನ ಮಾಡೇ ಮಾಡ್ತೀವಿ. ನಮ್ಮ ಬೇಡಿಕೆ ಇಡೋವರೆಗೂ ನಾವು ಖಂಡಿತ ನಾವು ಇದನ್ನ ಮುಂದುವರಿಸೇ ಮುಂದುವರಿಸ್ತೇವೆ. ಲಾಲ್ ಬಾಗ್ ಮೀಟಿಂಗ್ ಮಾಡೇ ಮಾಡ್ತೇವೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾನು ಏನು ಮನವಿ ಮಾಡ್ಕೋತಾ ಇದ್ದೀನಿ ಅಂತಂದ್ರೆ, ತಾವ್ಯಾರು ಕೂಡ ಅಂಜಬಾರ್ದು. ಕೇವಲ ನ- ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿ ಇದನ್ನ ಕಾರ್ಯಗತ ಮಾಡ್ಬೇಕು ಅಂತ ಹೇಳಿ.
ನಮಸ್ಕಾರ. ಈಗಾಗಲೇ ತಮ್ಗೆಲ್ಲ ಬೇಸರ ಆಗಿರ್ಬೋದು ಮೋಸ್ಟ್ಲಿ, ಸುಮ್ಮನೆ ಸಭೆ ಮಾಡ್ತಾರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಕೆಲವು ಕಡೆ ಎಲ್ಲ ಆಡ್ಕೊಂತ ಇದ್ದಾರೆ. ಸುಮ್ಮನೆ ಬರ್ತಾರೆ, ಸಭೆ ಮಾಡ್ತಾರೆ, ಇಲ್ಲಾಗ್ಲಿ ಲಾಲ್ಬಾಗಲ್ಲಾಗ್ಲಿ ಏನು ಪ್ರಯೋಜನ ಆಗಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆಲ್ಲ ನೀವು ಬೆಲೆ ಕೊಡೋ ಹಂಗಿಲ್ಲ. ನಮ್ಮ ಹೋರಾಟ ನಾವು ಮಾಡ್ಲೇಬೇಕು. ಈಗಾಗ್ಲೇ ಕಮಿಷನರ್ ಭೇಟಿ ಮಾಡಾಗಿದೆ. ಅವರು ನಿಮ್ಗೆ ಒಳ್ಳೇದ್ ಮಾಡ್ತೀನಿ ಅನ್ನೋ ಲೆಕ್ಕದಲ್ಲಿ ಹೇಳಿದ್ದಾರೆ. ನಮ್ಮ ಡಿಮ್ಯಾಂಡ್ಗಳೇನಿದೆ, ನಮ್ಮ ತೊಂದರೆ ಸಮಸ್ಯೆಗಳೇನಿದೆ ಎಲ್ಲ ಕೂಲಂಕುಷವಾಗಿ ಕೇಳಿ ನಿಮ್ಗೆ ಒಳ್ಳೇದೇ ಮಾಡ್ತೀನಿ ಅನ್ನೋ ಭರವಸೆ ಕೊಟ್ಟಿದ್ದಾರೆ.
ಜನ ಕಡಿಮೆ ಅಂತ ಯಾರು ಬೇಸರ ಮಾಡ್ಕೋಬೇಡಿ. ಸಾವಿರ ಜನ ಬರೋದ್ಕಿಂತ ನೂರು ಜನ ಗಟ್ಟಿಯಾಗಿ ನಿಲ್ಲೂರ್ಬೇಕು ಅಂತಾರೆ ಹೋರಾಟಕ್ಕೆ. ಯಾಕಂದ್ರೆ ಇಲ್ಲಿ ಯಾರು ಅರವತ್ತು ವರ್ಷದ ಕೆಳಗಿನವ್ರು ಯಾರು ಇಲ್ಲ, ಅರವತ್ತನೇ ವರ್ಷದವ್ರು ಮೇಲಿನವರೇ ಇರೋದು. ಎಲ್ಲರಿಗೂ ಗೊತ್ತು ನಮ್ಮ ವಯಸ್ಸಿಗೆ ಅನುಗುಣವಾಗಿ. ಯಾಕಂದ್ರೆ ಗಟ್ಟಿಯಾಗಿ ಎಷ್ಟು ಜನ ನಿಲ್ತಾರೋ ಅಷ್ಟು ಜನನೇ ಸಾಕು ಅಂತ ಯೋಚನೆ ಮಾಡುವ, ಆಮೇಲೆ ಬೇಜಾರು ಪಡುವಂತ ಅವಶ್ಯಕತೆನೇ ಇಲ್ಲ.
ಮಾನ್ಯ ಕೆ ಎಸ್ ಆರ್ ಸಿ ಅಧ್ಯಕ್ಷರಾದ ನಂಜುಂಡೇಗೌಡರಿಗೂ ಹಾಗೂ ಎಲ್ಲ ಮುಖಂಡರಿಗೆ ನಮಸ್ಕಾರ. ನನ್ನ ಹೆಸರು ನಾರಾಯಣರಾವ್ ಅಂತ. ನಾನು N K T Sirsi division ಇಂದ ಬಂದಿದ್ದೇನೆ. ಸಿರ್ಸಿ ಡಿವಿಷನ್ ಪರವಾಗಿ ನಾನು ಹೋರಾಟವನ್ನು ಮಾಡ್ತಾ ಇದ್ದೇನೆ. ಏನ್ ಇವತ್ತಿನ ದಿವಸ ನಾವು ಇವ- ಈ- ಈ ಇವತ್ತಿನ ಮೀಟಿಂಗ್ ಏನಿದೆ, ಇಲ್ಲಿವರೆಗೆ ನಾವು ಇಪ್ಪತ್ತೊಂಬತ್ತು ಇಂಜೆಕ್ಷನ್ ಕೊಟ್ಟಿದ್ದೇವೆ ಅವರಿಗೆ, ಪಿ ಎಫ್ ಆಫೀಸರ್ಗೆ. ಅಂದ್ರೆ ಇಪ್ಪತ್ತೊಂಬತ್ತು ಇಂಜೆಕ್ಷನ್ ಕೊಟ್ಟಿದ್ದೇವೆ. ಇವತ್ತು ಮೂವತ್ತನೇ ಇಂಜೆಕ್ಷನ್ ಕೊಡ್ತಾ ಇದ್ದೇವೆ. ಇವತ್ತು ನಾವು ಮೂವತ್ತನೇ ಇಂಜೆಕ್ಷನ್ ಕೊಡ್ತಾ ಇದ್ದೇವೆ. ಆ ಇಂಜೆಕ್ಷನ್ ದಿಂದ ಅವ್ರಿಗೆ ಏನು ಕಾರ್ಯ ಆಗ್ಲೇಬೇಕು. ಅದಲ್ಲದೆ ನಾವು ಇಲ್ಲಿವರೆಗೂ ನಾವು ಆ, ದ- ದಿಲ್ಲಿಗೆಲ್ಲ ಹೋಗ್ಬಿಟ್ಟು ಬಾಣ ಎಲ್ಲ ಬಿಟ್ಟು ಬಂದ್ರೆ ಆ ಬಾಣ ಎಲ್ಲ ತಾಗ್ಲಿಲ್ಲ. ಅದಕ್ಕೆ ಇಪ್ಪತ್ ನಾಳೆ ಹನ್ನ- ಒಂಬತ್ತನೇ ತಾರೀಕಿನ ದಿವಸ ನಮ್ಮೆಲ್ಲರ ಪರವಾಗಿ ನಾವು ನಮ್ಮ ಒಂದು ಲಕ್ಷ ಜನ ಜನಸಂಖ್ಯೆಯಲ್ಲಿ ಸೇರಿ ನಮ್ ನಾಲ್ಕು ವಿಭಾಗದಿಂದ ನೂರ ಐವತ್ತು ಡಿವಿಷನ್, ನೂರ ಮುನ್ನೂರ ಐವತ್ತು ಡಿಪೋಗಳಿಂದ ಎಲ್ಲ ಜನರು ಸಹಕರಿಸಿ ಬರಬೇಕು ಮತ್ತು ಈ ಹೋರಾಟವನ್ನು ಸಕ್ಸಸ್ ಮಾಡಬೇಕು. ಹಾಗೂ ನಮ್ಮ ಈ ಬಿಡುವಂತ ಅಶ್ವಪ್ರಸಾದವನ್ನು ಅವರಿಗೆ ಸಿತ್ತಿ ಅವ್ರಿಗೆ ಕೊಲೆ ಮಾಡಿ ನಾವು ನಾವು ನಮ್ಮ ನಮ್ಮ ಹೋರಾಟವನ್ನು ನಾವು ಜಯ ಗಳಿಸ್ಬೇಕು. ನಮ್ ಕೊಟ್ಟು ನಾವು ಕಷ್ಟಪಟ್ಟು ದುಡ್ದಿರತಕ್ಕಂತ ಈ ಹೋರಾಟದಲ್ಲಿ ಹಣವನ್ನು ಅವ್ರು ಕೊಡದೆ ಇವತ್ತು ಸತಾಯಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮೆಲ್ಲ ಹೋರಾಟದಿಂದ ನಾವೆಲ್ಲ ಸೇರಿ ಸಮ ಸಂಘಟನೆಯಿಂದ ಇವು ನಾವು ಅದನ್ನ ಜಯ ಗಳಿಸ್ಬೇಕಂತ ಹೇಳ್ಕೊಂಡು ನಾವು ಇವತ್ತಿನ ದಿವಸ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟರೆ. ಯಾತಕ್ಕಾಗಿ ಹೋರಾಟ? ಯಾತಕ್?
ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಸ್ನೇಹಿತರೆ. ಯಾವುದೇ ಕಾರಣದಲ್ಲೂ ತಾವು ಹಿಂಜರಿಬಾರ್ದು. ಇವಾಗ ಮನವಿ ಪತ್ರ ಸಲ್ಲಿಸ್ತಕ್ಕಂತ ಕಾರ್ಯಕ್ರಮ ಇದೆ. ಮೇಡಮ್, ಮನವಿ ಪತ್ರ ತಗೊಳ್ಳಿ.
ಮಾತನಾಡಿ, ಮಾತನಾಡಿ.
ಇನ್ವರ್ಟ್ ಮಾಡ್ತೀವಿ.
ಇಲ್ಲ, ಮಾತ್ ಮಾತನಾಡಿ.
ಎವ್ರಿ ಮಂತ್ ಅದೇ ಎಲ್ಲರನ್ನೇ ಮೀಟ್ ಮಾಡ್ತಾ ಇದ್ದೀನಿ. ನೀವು ಸಬ್ಮಿಟ್ ಮಾಡೋದು ಈ ಪತ್ರಗಳೆಲ್ಲ ನಾವು ಕರೆಕ್ಟ್ ಗೆ ಎಲ್ಲ ಎವ್ರಿ ಮಂತ್ ನಾವು ಹೆಡ್ ಆಫೀಸ್ಗೆ ಕಳಿಸ್ತಾ ಇದ್ದೀನಿ ಥ್ರೂ ಅವರ್ ಕಮಿಷನರ್ ಇಂದ. ಸೊ ಇದಕ್ಕೆ ಒಂದು ಪಾಸಿಟಿವ್ ಆಗಿ ಒಂದು ಆರ್ಡರ್ ಆದೇಶ ಆದ ತಕ್ಷಣ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಬಟ್ ನಮ್ಮ ಪಿ ಎಫ್ ಸಂಸ್ಥೆಯಲ್ಲಿ, ನಮ್ಮ ಆಫೀಸ್ಗಳಲ್ಲಿ ಯಾವುದು ಇಂಪ್ಲಿಮೆಂಟೇಶನ್ ಮಾಡೋದಕ್ಕೆ ಯಾವುದು ಈಗ ಪೆಂಡಿಂಗ್ ನಮ್ಮ ಹತ್ರ ಇಲ್ಲ. ಆರ್ಡರ್ಸ್ ಯಾವುದು ಆದೇಶ ಬಂದ್ರೆ ನಾವು ಇಮಿಡಿಯೇಟ್.
ಆಯ್ತು, ಸಿ ಬಿ.